ಅಷ್ಟು ಘೋರ ತಪಸ್ಸನ್ನು ಮಾಡಿದರು ಅಂತ ಇನ್ನೊಂದು ಅರ್ಥವೂ ಕೂಡ ಅದಕ್ಕಾಗ್ತದೆ. ಅಪರ್ಣ ಅಂದರೆ ಅಪಋಣ, ಋಣವನ್ನು ತೀರಿಸುವಂಥವಳು ಅಂತ ಅರ್ಥ. ಅಮ್ಮನವರ ಸ್ಮರಣೆ ನಾವು ನಿರಂತರ ಮಾಡಿದರೆ ಅಮ್ಮನವರು ನಮ್ಮ ಸಾಲದಲ್ಲಿ ಬೀಳ್ತಾರಂತೆ. ಆಗ ಅಪರ್ಣ ಅಂದರೆ ಋಣ ತೀರಿಸುವಂಥವಳು ಅಂತ ಹೇಳಿದ್ರೆ ನಮ್ಮ ಸಾಲದಲ್ಲಿ ಅಮ್ಮನವರು ಬಿದ್ದಾಗ ಆ ಸಾಲನ್ನು ತೀರಿಸಿಕೊಳ್ತಾರೆ, ಋಣವನ್ನು ತೀರಿಸಿಕೊಳ್ತಾರೆ. ಅಂದರೆ ನಮ್ಮೆಲ್ಲ ಕಷ್ಟವನ್ನು ಬಗೆಹರಿಸ್ತಾರೆ ಅಂತ ಅರ್ಥ. ಅಮ್ಮನವರ ಸ್ಮರಣೆ ಯಾವ ರೂಪದಲ್ಲಿ ನಾವು ಮಾಡಿದರೂ ಅಮ್ಮನವರು ನಮಗೆ ಬರುವಂತಹ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಾರೆ. ಹಾಗಾಗಿ ಅಮ್ಮನ ಹೆಸರು ಅಪರ್ಣ ಅಂತ ಹೇಳಿ. ಆ ರೀತಿಯಾಗಿರ್ತಕ್ಕಂತಹ ಅಮ್ಮನ ಸ್ಮರಣೆಯಿಂದ ನಮ್ಮೆಲ್ಲ ಕಷ್ಟಗಳು ದೂರವಾಗಲಿ, ನಮ್ಮೆಲ್ಲ ಇಷ್ಟಾರ್ಥಗಳು ಈಡೇರಲಿ ಅಂಥೇಳಿ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಇವತ್ತಿನ ಪಾದಪೂಜೆಯಲ್ಲಿ ಕಾರ್ಕಳ ದೇವಸ್ಥಾನದ ವತಿಯಿಂದ ಎರಡನೇ ಮುಕ್ತೇಸರಾಗಿರ್ತಕ್ಕಂಥ ರವಿ ಆಚಾರ್ಯ ದಂಪತಿಗಳು ಭಾಗವಹಿಸಿದ್ದಾರೆ. ಅವ್ರಿಗೂ ದೇವರ ಅನುಗ್ರಹ ನಿರಂತರವಾಗಿರಲಿ. ಜೊತೆಗೆ ಮಂಜೇಶ್ವರ ದೇವಸ್ಥಾನದ ವತಿಯಿಂದ ದೇವಸ್ಥಾನದ ಅಶೋಕಾಚಾರ್ಯ ದಂಪತಿಗಳು ಮಗಳು ಸಹ ಪಾದಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ದೇವರ ಅನುಗ್ರಹ ಇರಲಿ. ಹಾಗೆ ಕುತ್ಪಾಡಿಯ ಕೇಶವಾಚಾರ್ಯ ದಂಪತಿಗಳು ಪಾದಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಶ್ರೀಕಾಂತಾಚಾರ್ಯ ಅವರೆಲ್ಲ ಪರಿವಾರದವರಿದ್ದಾರೆ, ತಂಗಿ ಅಕ್ಕನ ಎಲ್ಲರಿಗೂ ಕೂಡ ದೇವರ ಅನುಗ್ರಹ ಇರಲಿ. ಹಾಗೆ ರತ್ನಾಕರಾಚಾರ್ಯರು ನಮ್ಮ ಕುತ್ತಿಯಾರನವರು ಶಾಲಿನಿ ರತ್ನಾಕರಾಚಾರ್ಯರು ಇವತ್ತಿನ ಪಾದಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಅವರ ಮನೆಯವರು ನಿರಂತರ ಬಂದು ಇಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಕೂಡ ಮಾಡ್ತಾರೆ. ಇಲ್ಲೆಲ್ಲೇ ನಡೆಯುವಂತಹ ಮಠದ ಎಲ್ಲ ಕಾರ್ಯಕ್ರಮದಲ್ಲಿ ಅವರು ನಿರಂತರ ಸೇವೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥವ್ರು. ಅವ್ರಿಗೂ ಕೂಡ ಭಗವಂತನ ಅನುಗ್ರಹ ನಿರಂತರವಾಗಿರಲಿ. ಹಾಗೆ ಅನೇಕ ಜನ ಇವತ್ತಿನ ಪಾದಪೂಜೆಯಲ್ಲಿ ಭಾಗವಹಿಸಿದ್ದೀರಾ, ಬಂದಿರತಕ್ಕಂಥ ನಿಮಗೆಲ್ಲ ದೇವರ ಅನುಗ್ರಹ ಇರಲಿ ಅಂಥೇಳಿ ಮತ್ತೊಮ್ಮೆ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಹರಸಿ ನಾವು ವಿರಮಿಸುತ್ತೇವೆ. ತತ್ಸರ್ವಬ್ರಹ್ಮಾರ್ಪಣಮಸ್ತು. ಹರ ನಮಃ ಪಾರ್ವತೀ ಪತಯೇ ಹರ ಹರ ಮಹಾದೇವ.